ಗಣಪತಿ ಉತ್ಸವ ಬಂತು ಅಂದ್ರೆ ಮನರಂಜನೆಗಾಗಿ ಡಿಜೆ ಇದ್ರೇನೆ ಉತ್ಸವಕ್ಕೆ ಕಳೆ. ಅದರಲ್ಲೂ ವಿಸರ್ಜನೆ ಸಂದರ್ಭದಲ್ಲಿ ಡಿಜೆ ಇಲ್ಲದೆ ಯುವಜನತೆ ಮುಂದೇನೆ ಬರಲ್ಲ. ಇದರ ನಡುವೆ ಈಗ ಸರ್ಕಾರ ಡಿಜೆ ನಿರ್ಬಂಧಕ್ಕೆ ಮುಂದಾಗಿದ್ದು ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಹೌದು, ಗಣಪತಿ ಹಬ್ಬ ಸಮೀಪಿಸುತ್ತಿದೆ. ಈ ಹಬ್ಬವನ್ನ ನಾಡಿನಾದ್ಯಂತ ಅದ್ದೂರಿಯಾಗಿ ಆಚರಿಸುತ್ತಾರೆ. ಅದರಲ್ಲೂ ಮುಂಬೈ ಮಾದರಿಯಲ್ಲಿ ಕಾರವಾರದಲ್ಲಿ ಗಣಪತಿ ಹಬ್ಬ ಮತ್ತು ವಿಸರ್ಜನೆ ಅದ್ದೂರಿಯಾಗಿ ನಡೆಯುತ್ತದೆ. ಡಿಜೆ ಸದ್ದಿಗೆ ಯುವ ಜನತೆಯ ನೃತ್ಯವೇ ಒಂದು ಕಳೆ. ಆದರೆ ಈಗ ರಾಜ್ಯ ಸರ್ಕಾರ ಡಿಜೆ ಬಳಕೆ ನಿರ್ಬಂಧ ಮಾಡಿದ್ದು ದೊಡ್ಡ ತಲೆಬಿಸಿಯಾಗಿದೆ. ಕಾರವಾರದಲ್ಲಿ ಡಿಜೆ ಆರ್ಕೆಸ್ಟ್ರಾಗಳಿಗೆ ಹೆಚ್ಚಿನ ಮಾನ್ಯತೆ ಇದೆ. ಅದರಲ್ಲೂ ಗಣಪತಿ ವಿಸರ್ಜನೆ ಮೆರವಣಿಗೆಯಲ್ಲಿ ಡಿಜೆ ಸದ್ದು ದೊಡ್ಡ ಕಳೆ. ಈಗ ಡಿಜೆ ಇಲ್ಲದೆ ವಿಸರ್ಜನೆ ಮೆರವಣಿಗೆ ಕಳೆ ಕಳೆದುಕೊಳ್ಳಲಿದೆ. ಅದರಲ್ಲೂ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಡಿಜೆ ಸಿಸ್ಟಮ್ ಖರೀದಿ ಮಾಡಿದವರ ಪರಿಸ್ಥಿತಿ ದಿಕ್ಕೆಟ್ಟು ಹೋಗಲಿದೆ. ಹಬ್ಬ ಹರಿದಿನ ಉತ್ಸವಗಳನ್ನೇ ನಂಬಿರುವ ಅದೆಷ್ಟೋ ಡಿಜೆ ಮಾಲೀಕರು ಉದ್ಯೋಗ ಕಳೆದುಕೊಳ್ಳಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಡಿಜೆ ಸಿಸ್ಟಮ್ ಬಳಕೆಗೆ ಅವಕಾಶ ಮಾಡಿಕೊಡಬೇಕೆಂದು ಡಿಜೆ ಸಿಸ್ಟಮ್ ಮಾಲೀಕರು ಆಗ್ರಹಿಸುತ್ತಿದ್ದಾರೆ. ಅದರ ಜೊತೆಗೆ ಬಿಜೆಪಿ ಮತ್ತು ಹಿಂದೂಪರ ಸಂಘಟನೆಯವರು ಕಾಂಗ್ರೆಸ್ ಸರ್ಕಾರದ ಮೇಲೆ ಮುಗಿಬಿದ್ದಿದ್ದಾರೆ.
ಸಲ ಗೌರ್ಮೆಂಟ್ ಏನು ಡಿಜೆ ಬಂದ್ ಮಾಡೋದು, ಸ್ಟಾಪ್ ಮಾಡೋದು, ವಿಸರ್ಜನೆ ಟೈಮಿಗೆ ಅದು ಏನು ಇದು ಮಾಡಿದೆ, ಸ್ಟಾಪ್ ಮಾಡಿದೆ, ಬಂದ್ ಮಾಡೋದು ಅದು ಆಕ್ಚುಲಿ ಖಂಡನೀಯ ಇದು. ಯಾಕಂದ್ರೆ ಒಂದು ದಿನ 11 ಡೇಸ್ ಅಲ್ಲಿ ಒಂದು ದಿನ ಏನು ಒಂದು ಫಂಕ್ಷನ್ ಇರ್ತದೆ ವಿಸರ್ಜನೆ ಟೈಮಿಗೆ, ಏನು ಅದನ್ನು 5 o'clock start ಆಗ್ತದೆ. ಅದು ಅಟ್ಲೀಸ್ಟ್ 5 to 10 o'clock ಏನಿರ್ತದೆ. ಅದು ಒಂದ್ ದಿನಕ್ಕೋಸ್ಕರ ಅವರು ಡಿಜೆ ಸ್ಟಾಪ್ ಮಾಡೋದು ಅದು ಸರಿ ಕಾಣಿಸೋದಿಲ್ಲ ನಂಗೆ. ಯಾಕಂದ್ರೆ ಅವರು ಡಿಜೆ ಯಾರು ತಗೊಂಡ್ ಬರ್ತಾರಲ್ಲ ಇನ್ಶೂರ್ ಮಾಡೋದು, ಅವರು ಪರ್ಚೇಸ್ ಮಾಡಿ ತಗೊಂಡಿದ್ದಿರ್ತಾರೆ. ಅವರು ಅವ್ರಿಗೂ ಬಾಡಿಗೆ ತುಂಬೋದಿರ್ತದೆ, ಅದೇ ಹಾಗೆಲ್ಲ ಮನಿ ಫೈನಾನ್ಷಿಯಲ್ ಪ್ರಾಬ್ಲಮ್ ಇರ್ತದೆ. ಅದಕ್ಕೋಸ್ಕರ ಮತ್ತು ಒಂದಿನ ನಂದು ಇದ್ರಲ್ಲಿ ನಾನು ನೋಡಿದ ಸ್ಪ್ಯಾನ್ ಅಲ್ಲಿ ಇಲ್ಲಿ ಜಗಳ ಹೊಡೆದಾಟ ಕಾರವಾರದಲ್ಲಿ ಯಾವ್ದು ಡಿಜೆ ಇಂದ ಅಥವಾ ಯಾವ್ದು ಡಿಜೆ ಇಲ್ಲದೆ ಇದ್ದಾಗಲೂ ಏನು ಜಗಳ ಹೊಡೆದಾಟ ಕಾರವಾರ ವಿಸರ್ಜನೆ ಟೈಮಿಗೆ ಏನು ತನಕ ಆಗ್ಲಿಲ್ಲ. ಅದಕ್ಕೋಸ್ಕರ ಮನವಿ ಮಾಡೋದು ಏನಂದ್ರೆ ಸರ್ಕಾರದಿಂದ ಡಿಜೆ ಆ ದಿನ ಒಂದಿನ ಸ್ವಲ್ಪ ಇದು ಮಾಡ್ಕೊಡಿ ಅಂತ. ಇದು ಮುಂಬೈ ಸಂಸ್ಕೃತಿ ಮೊದಲಿಂದಾನು ನಮ್ ಕಾರವಾರ ಮುಂಬೈ ಪ್ರೆಸಿಡೆನ್ಸಿ ಅಂಡರ್ ಇದ್ದವಾಗಿಂದ ಗಣಪತಿ ಉತ್ಸವ ಇಲ್ಲಿ ವಿಜೃಂಭಣೆ ನಡೀತದೆ ಕಾರವಾರ ಒಂದೇ ದಿನ 11 ಡೇಸ್. ಮತ್ತು ಅದು ವಿಸರ್ಜನೆ ಅಂದ್ರೆ ಎಕ್ದಮ್ ವಿಜೃಂಭಣೆ ಇರ್ತದೆ. ಹಾಗೆ ಅದನ್ನು ಮುಂಬೈ ಸಂಸ್ಕೃತಿನೇ, ಅಲ್ಲಿನೂ ಡಿಜೆ ಬಿಜೆ ಎಲ್ಲ ಇರ್ತದೆ ಅಲ್ಲಿ. ಹಾಗೆ ಅದಕ್ಕೋಸ್ಕರ ಡಿಜೆ ಅವಕಾಶ ಮಾಡ್ಕೊಡ್ಲಿಕ್ಕೆ ಇದ್ ಮಾಡ್ಕೊಡಿ ಅಂತ.
ಇನ್ನು ಡಿಜೆ ಸಿಸ್ಟಮ್ ಕೇವಲ ಒಂದು ರಂಜಿಸುವ ವಸ್ತುವಲ್ಲ, ಅದರ ಹಿಂದೆ ಲಕ್ಷಾಂತರ ಜನರ ಉದ್ಯೋಗ ಅಡಗಿದೆ. ಅದೆಷ್ಟೋ ಕಾರ್ಮಿಕರು ಡಿಜೆ ಸಿಸ್ಟಮ್ ಅನ್ನೇ ನಂಬಿ ಜೀವನ ಮಾಡುತ್ತಿದ್ದಾರೆ. ಹೀಗಿರುವಾಗ ಸರ್ಕಾರ ದಿಢೀರಾಗಿ ಡಿಜೆ ಸಿಸ್ಟಮ್ ಬಳಕೆಗೆ ನಿರ್ಬಂಧ ಹೇರಿರುವುದು ಭಾರಿ ಸಮಸ್ಯೆ ತಂದೊಡ್ಡಿದೆ. ಕಾರವಾರ ಭಾಗದಲ್ಲಿ ಗಣಪತಿ ಉತ್ಸವ ಬಳಿಕ ದಸರಾ, ದುರ್ಗಾ ಮಾತಾ ಉತ್ಸವ, ಕೃಷ್ಣಮೂರ್ತಿ ಉತ್ಸವ ಹೀಗೆ ಸಾಕಷ್ಟು ಉತ್ಸವಗಳು ನಡೆಯುತ್ತವೆ. ಇವೆಲ್ಲದಕ್ಕೂ ಡಿಜೆ ಸಿಸ್ಟಮ್ ಬಳಕೆ ಇದ್ರೇನೆ ಒಂದು ಕಳೆ. ಆದರೆ ಈಗ ಸರ್ಕಾರದ ನಿರ್ಧಾರ ಉತ್ಸವ ಕಳೆ ಕಳೆದುಕೊಳ್ಳುವಂತೆ ಮಾಡಿದೆ.
ಎಲ್ಲರೂ ಡಿಜೆ ಓನರ್ ಬಂದಿದ್ದಾರೆ. ನಾವು ಗಣೇಶ ಚತುರ್ಥಿ ಅಂತ ಹೇಳಿದ್ರೆ ಇದೊಂದು ಧಾರ್ಮಿಕ ಒಂದಾಗಿದೆ ಹಬ್ಬ, ಎಲ್ಲರೂ ಮನೆಯಲ್ಲಿ ಆಚರಿಸುವ ಹಬ್ಬ ಇದು.
ನಾವು ಒಂದು ಇದಕ್ಕಾಗಿ ಒಂದು ಡಿಜೆ ಒಂದು ಸಿಸ್ಟಮ್ ತಂದಿಟ್ಟಿದ್ದೀವಿ. ಅದು ನಾವು ಧಾರ್ಮಿಕ ಕಾರ್ಯಕ್ಕೆ ಹೊರತು ನಾವು ಶೋಕಿಗಲ್ಲ. ಇನ್ವೆಸ್ಟ್ ಬಹಳ ಮಾಡಿದ್ದೀವಿ, ಅದು ಖರ್ಚು ವೆಚ್ಚಗಳು ಬಹಳ ಆಗಿದ್ದಾವೆ. ನಮ್ಮ ಹಿಂದೆ ಜನರಿದ್ದಾರೆ. ಈಗ ಡಿಜೆ ಬ್ಯಾನ್ ಅಂತಿದ್ದಾರೆ. ಈಗ ನಾವು ಅದು ಏನ್ ಮಾಡ್ಬೇಕಾಯ್ತು? ಬ್ಯಾನ್ ಅಂದ್ರೆ ಮುಂದೆ ನಮ್ಮ ಹಿಂದ್ಗಡೆ ಇದ್ದ ಜನ ಇದ್ದಾರೆ, ಪಾಪ ಅವರು ನಮ್ಮ ನಂಬಿದ್ದಾರೆ. ಅವ್ರಿಗೇನಾದ್ರು ನಾವು ಮಾಡ್ಬೇಕಲ್ಲ. ಈಗ ನಾವು ಹಿಡಿದಿದಂತ ಬಾಡಿಗೆನೂ ನಾವು ಈಗ ತಟಸಾಗಿಟ್ಟಿದೆ. ನಮ್ಗೀಗ ಮುಂದೆ ಏನ್ ಮಾಡ್ಬೇಕು ನಮ್ಗೆ ತೋಚ್ತಾ ಇಲ್ಲ. ದಸರಾ ಬರ್ತದೆ, ಕೃಷ್ಣಮೂರ್ತಿ ಬರ್ತದೆ, ಕರಾವಳಿ ಉತ್ಸವ ಎಲ್ಲವೂ ಬರ್ತದಲ್ಲ. ಈಗ ಹಳ್ಳಿಯಲ್ಲೆಲ್ಲ ಅವರು ಕೃಷ್ಣಮೂರ್ತಿ ಮತ್ತೆ ದಸರಾ ಆಡೋದು ಬಹಳ ಇದೆ. ಅದರಿಂದ ನಮ್ದೇನೋ ಜೀವನ ಹೋಗುತ್ತೆ. ಏನಾದ್ರು ಒಂದು ಸ್ವಲ್ಪ ಅದನ್ನು ಈಗ ಬ್ಯಾನ್ ಮಾಡಿದ್ರೆ ಹೆಂಗಾಗುತ್ತೆ?
ಒಟ್ಟಾರೆಯಾಗಿ ಡಿಜೆ ಸಿಸ್ಟಮ್ ಇಲ್ಲದ ಗಣಪತಿ ವಿಸರ್ಜನೆ ಮೆರವಣಿಗೆ ಕಳೆ ಕಳೆದುಕೊಳ್ಳುವುದರಲ್ಲಿ ಎರಡು ಮಾತಿಲ್ಲ. ಅದರಲ್ಲೂ ಸಾವಿರಾರು ಜನರ ಉದ್ಯೋಗದ ಭಾಗವಾಗಿರುವ ಡಿಜೆ ಸಿಸ್ಟಮ್ ಬಳಕೆಗೆ ಅವಕಾಶ ಕೊಟ್ಟರೆ ಎಲ್ಲವೂ ಒಳ್ಳೆಯದು. Canara Plus News, Karwar.